ಇನ್ನು ಇವತ್ತು ಅರೆಸ್ಟ್ ಆಗಿರುವಂತವರ ವಿರುದ್ಧ, ಅಂದ್ರೆ ಅರೆಸ್ಟ್ ಏನು ಮಾಡಿದ್ದಾರೆ ಅದರ ವಿರುದ್ಧ ಕೂಡ ಹೋರಾಟ ಮಾಡೋದಕ್ಕೆ ಕರವೇ ಸೈನಿಕರೆಲ್ಲರೂ ಕೂಡ ಮುಂದಾಗಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ನಿಮ್ಮ ಹೋರಾಟದ ರೂಪುರೇಷೆ ಯಾವ ರೀತಿ ಇರುತ್ತೆ
ನೋಡಿ, ಪದೇ ಪದೇ ಸರ್ಕಾರಗಳು ಶೇಕಡ ಅರವತ್ತು ಭಾಗ ಕನ್ನಡೀಕರಣ ಇರಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಸರೋಜಿನಿ ಮಹಿಷಿ ಜಾರಿಗೆ ತರಬೇಕು, I T B ಟಿಗಳಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಆ ಎಲ್ಲಾ ತರನು ಕನ್ನಡ ಹೋರಾಟಗಾರರು ನಾವು ಇವತ್ತು ನಿನ್ನೆಯಿಂದಲ್ಲ, ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲೂ ಇದೇ ರೀತಿ ನಾಮಫಲಕಗಳನ್ನ ಒಡೆದಾಕೋದ್ರ ಮುಖಾಂತರ ಇಂಗ್ಲಿಷ್, ಹಿಂದಿ ಪರಭಾಷೆ ವಿರುದ್ಧ ಬೃಹತ್ ಪ್ರಮಾಣದಲ್ಲಿ ಹೋರಾಟ ಆಗಿದೆ. ಆದ್ರೆ ಇವತ್ತಿನ ತನಕ ಇವತ್ತಿನ ತನಕ ಸರ್ಕಾರ ಮಾಡಬೇಕಾಗಿರುವ ಕೆಲಸವನ್ನ ಇವತ್ತಿನ ತನಕ ಸರ್ಕಾರ ಮಾಡಿಲ್ಲ. ಸರ್ಕಾರನ ತಪ್ಪುಗಳನ್ನ ಇಟ್ಕೊಂಡು ಕನ್ನಡ ಹೋರಾಟಗಾರರನ್ನ ಜೈಲಿಗೆ ಕಳಿಸುವಂತದ್ದು ಎಷ್ಟು ಸರಿ? ಅಮಾಯಕ ಕನ್ನಡ ಹೋರಾಟಗಾರರಿದ್ದಾರೆ. ಕನ್ನಡದ ಅಭಿಮಾನವಂದ್ರೆ ಈ ನಾಡನ್ನ ಹುಟ್ಟಿದೀವಿ, ಈ ನಾಡಲ್ಲಿ ಹುಟ್ಟಿದಂತವರಿಗೆ ಗೌರವ ಕೊಡಬೇಕಾಗಿರುವಂತದ್ದು ಸರ್ಕಾರದ ಕರ್ತವ್ಯ. ಅದೇ ರೀತಿ ನಾಮಫಲಕಗಳನ್ನ ಕಡ್ಡಾಯವಾಗಿ ಕಾರ್ಪೊರೇಷನ್ ತರಬೇಕಿತ್ತು. ಇವತ್ತು ಹೇಳ್ತಾರೆ ಅರವತ್ತು ಭಾಗ ಅಂತೇಳಿ. ದೇವನಹಳ್ಳಿಯಿಂದ ಬೆಂಗಳೂರಲ್ಲಿ ಅನೇಕ ಕಡೆ welcome ಇಂಗ್ಲಿಷಲ್ಲೇ ದೊಡ್ಡದಾಗಿ ಹಾಕಿದ್ದಾರೆ, ಬಿಟ್ಟರೆ ಕನ್ನಡ ಎಲ್ಲಿದೆ? ಆದ್ರಿಂದ ಯಾವುದೇ ಕನ್ನಡ ಹೋರಾಟಗಾರರು ಇರ್ಬೋದು, ಈ ರೀತಿ ಜೈಲಿಗೆ ಹಾಕುವಂತದ್ದು, ಅವ್ರನ್ನ ಬಂಧಿಸುವಂತದ್ದನ್ನ KarnatakaRakshanaVedike ತೀವ್ರವಾಗಿ ಖಂಡಿಸ್ತೀವಿ.
ಸರ್? ಇವತ್ತು ಎಲ್ಲೆಲ್ಲಿ ಹೋರಾಟವನ್ನ ಮಾಡ್ತೀರಿ ನೀವು ಅಂತ?
ಇಲ್ಲ, ನಾವು ನಮ್ಮ ಸಂಘಟನೆಯ ವತಿಯಿಂದ ಇವತ್ತು ಸಭೆಯನ್ನ ತುರ್ತಾಗಿ ಸಭೆಯನ್ನ ಕರೆಯೋದ್ರ ಮುಖಾಂತರ ನಾಮಫಲಕಗಳ ವಿಷಯವಾಗಿ ಮತ್ತೆ ಕನ್ನಡ ಹೋರಾಟಗಾರರನ್ನ ಬಂದ್ ಮಾಡಿರೋದ್ರ ವಿರುದ್ಧ ಚರ್ಚೆಗಳನ್ನ ಮಾಡಿ ಯಾವ ರೀತಿ ಹೋರ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕನ್ನುವಂತ ಚರ್ಚೆಯನ್ನ ಮಾಡ್ತೀವಿ.
ಸರ್, ಇನ್ನು ಟಿ ಎ ನಾರಾಯಣಗೌಡರು ಜೈಲಿಗೆ ಹೋಗುವಂತ ಸಂದರ್ಭದಲ್ಲೂ ಕೂಡ ಹೇಳ್ತಾರೆ, ಈ ಹೋರಾಟವನ್ನ ಇಲ್ಲಿಗೆ ನಿಲ್ಸೋದಿಲ್ಲ, ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ಹೋರಾಟವನ್ನ ಮುಂದುವರಿಸ್ತೀನಿ ಅಂತ ಹೇಳಿ. ಸೊ ಈಗ ಮತ್ತೆ ಆ ಒಂದು ಪ್ರತಿಭಟನೆ ಮುಂದುವರಿಯುತ್ತಾ ಬೇರೆ ಜಿಲ್ಲೆಗಳಲ್ಲಿ, ಅಥವಾ ಅವ್ರು ಬಂದಾದ್ಮೇಲೆ?
ಈ ಹೋರಾಟ ಇವತ್ತು ನಿನ್ನೆಯಿಂದ ಪ್ರಾರಂಭ ಆಗಿರುವಂತದ್ದಲ್ಲ. ನಾವು ಮಸಿ ಬಳ್ದ ಮಹದೇವಪುರದಲ್ಲಿ ಮಾಲ್ಗಳಿಗೆ ಮಸಿ ಬಳ್ದವಾಗ ಈ ಪೊಲೀಸ್ ಇಲಾಖೆ ಸರ್ಕಾರ ದೇಶದ್ರೋಹದ ಕೇಸ್ಗಳಾಕಿ ಹದಿನಾಲ್ಕು ದಿನಗಳ ಕಾಲ ಜೈಲಿಗೆ ಹಾಕಿರುವಂತ ಉದಾಹರಣೆಗಳಿದಾವೆ. ಇವತ್ತು ಬೆಳಗಾವಿ ಮಹಾರಾಷ್ಟ್ರದಲ್ಲಿ ಬೆಳಗಾವಿ ಮೇಯರ್ಗೆ ಮಸಿ ಬಳ್ದವಾಗ ಜೈಲಿಗೆ ಹಾಕಿರುವಂತ ನಿದರ್ಶನಗಳಿದಾವೆ. ಜೈಲಿಗೆ ಹಾಕ್ಲಿ, ಲಾಠಿ ಚಾರ್ಜ್ ಅನೇಕ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ಗಳನ್ನ ಮಾಡಿ ಆ ಜೈಲುಗಳಿಗೆ ಹಾಕಿದ್ದಾರೆ. ಯಾವತ್ತೂ ಸಹ ಕನ್ನಡ ಹೋರಾಟಗಾರರು ಕೈಕಟ್ಟಿ ಕೂತ್ಕೊಳ್ಳಲ್ಲ.
ಓಕೆ
ಸರ್ಕಾರಗಳು ಕನ್ನಡದ ಪರವಾಗಿರ್ಬೇಕು, ಸರ್ಕಾರ ಕನ್ನಡಿಗರ ಪರವಾಗಿರ್ಬೇಕು, ಕರ್ನಾಟಕ ಸರ್ಕಾರ ಕರ್ನಾ ಕನ್ನಡಿಗರ ಸರ್ಕಾರ. ಆದ್ರಿಂದ ಈ ಕೂಡಲೇ ಯಾರ್ಯಾರನ್ನ ಜೈಲಿಗೆ ಹಾಕಿದ್ದಾರೆ ಕನ್ನಡ ಹೋರಾಟಗಾರನ, ಅವ್ರನ್ನ ಬೇಷರತ್ತಾಗಿ ಬಿಡುಗಡೆ ಮಾಡ್ಬೇಕನ್ನೋಂಥ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀನಿ.
ಓಕೆ ಧನ್ಯವಾದಗಳು ಸರ್ ಇಷ್ಟೊತ್ತು ಬಿಟಿವಿ ಜೊತೆ ಮಾತನಾಡಿದ್ದಕ್ಕೆ.